ಕಾಂಪೌಂಡ್ ಹಾಕೊಂಡು ಇವತ್ತು ರಸ್ತೆ ಇಲ್ದಿರಂಗೆ ಮಾಡಿ, ಏನು ನೀರು ನಿಲ್ಲೋ ಥರ ಒಂದು ಕಾಲುವೆ ಮಾಡಿ ಇವ್ರನ್ನ ಇಲ್ಲಿ ಒಕ್ಕಲೆಬ್ಬಿಸೋದಕ್ಕೆ.
ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ದಾರಿ ಬಿಡಿಸ್ಕೊಡ್ಬೇಕು. ನಾವು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿರೋದ್ರಿಂದ ಈ ಜಮೀನು ಎಸ್ ಸಿ ಎಸ್ ಟಿ ಇದ್ದೇನೆ.
ಇವತ್ತು ಇಲ್ಲಿ ವಾಸವಾಗಿರೋದು ಸುಮಾರು ವರ್ಷಗಳಿಂದ ವಾಸವಾಗಿರೋಂಥ ಅಮ್ಮಾಯಮ್ಮ ಅವರ ಕುಟುಂಬ ಇದೆ ಇಲ್ಲಿ.
ಅಮ್ಮಯ್ಯಮ್ಮನ ಮೊಮ್ಮಗು ಮೊಮ್ಮಗುನ ಎತ್ಕೊಬಂದು ಇಲ್ಲಿ ಮುಚ್ಚೋದಕ್ಕೂ ಸಹ ಇಲ್ಲಿ ದಾರಿ ಇಲ್ಲ.
ಈ ಮಗು ಸಾಯೋದಕ್ಕೂ ಇವರು ಯಾರು ತೊಂದರೆಗಳು ಕೊಟ್ಟಿದ್ದಾರೆ ದಾರಿ ಬಿಡದೆ, ಇವರೇ ಕಾರಣಕರ್ತರು.
Bengaluru ಹೊರವಲಯದ ಆನೇಕಲ್ ತಾಲೂಕು ಒಂದು ಕಾಲದಲ್ಲಿ ರಾಗಿಯ ಕಣಜವಾಗಿತ್ತು. ಆದರೆ ಇವತ್ತು ಕಾಂಕ್ರೀಟ್ ಕಾಡಾಗಿದೆ. ಈ ಹಿಂದೆ ನಮ್ಮ ಪೂರ್ವಜರೆಲ್ಲರೂ ಕೂಡ ಇಲ್ಲಿ ಕೃಷಿಯನ್ನೇ ಆಧರಿಸಿ ಬದುಕನ್ನು ರೂಪಿಸ್ಕೊಳ್ತಾ ಇದ್ರು. ಇವತ್ತು ಕೃಷಿ ಮಾಯವಾಗಿದೆ. ಎಲ್ಲೆಡೆಯೂ ಕೂಡ ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳು, ಕಾರ್ಖಾನೆಗಳು, ಹೀಗಾಗಿ ಕಾಂಕ್ರೀಟ್ ಕಾಡಾಗಿ ಮಾರ್ಪಟ್ಟಿದೆ. ಇನ್ನು ಆನೇಕಲ್ ತಾಲೂಕಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಹಾಗಾಗಿಯೇ ಬಡವರ ಭೂಮಿಗಳನ್ನ ಕಬಳಿಸಲು ಕೆಲ ಬಲಾಢ್ಯರು ಹಾಗೆಯೇ ರಿಯಲ್ ಎಸ್ಟೇಟ್ ಮಾಫಿಯಾದವರು ಬಡವರ ಆಜುಬಾಜಿನಲ್ಲಿರ್ತಕ್ಕಂತಹ ಭೂಮಿಗಳನ್ನ ಕೊಂಡುಕೊಳ್ತಾರೆ. ಆ ಮೂಲಕ ಆ ಬಡವರು ನಡೆದು ಹೋಗುವಂತ ಅಥವಾ ಅವರು ಈ ಹಿಂದೆ ಬಳಸ್ತಾ ಇದ್ದಂತಹ ದಾರಿಗಳನ್ನೇ ಮುಚ್ಚುತ್ತಾರೆ. ಇನ್ನು ರಾಜಕಾಲುವೆಗಳಾಗಿರ್ಲಿ, ಬಂಡಿ ದಾರಿಗಳನ್ನು ಕೂಡ ನುಂಗು ಹಾಕ್ತಾರೆ. ಈಗ ಅಂತಹದ್ದೇ ಒಂದು ಪರಿಸ್ಥಿತಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತ ಎಂಟು ವರ್ಷಗಳಾದರೂ ಕೂಡ ಇಂದಿಗೂ ಕೂಡ ತುಳಿತಕ್ಕೆ ಒಳಗಾಗಿರ್ತಕ್ಕಂತಹವರು ಅವರ ಜಮೀನುಗಳಿಗೆ ಹೋಗೋದಿಕ್ಕೆ ದಾರಿಗಳಿಗಾಗಿ ಹೋರಾಟವನ್ನ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಈ ನಾಗರಿಕ ಸಮಾಜ ಎತ್ತ ಸಾಗ್ತಾ ಇದೆ, ನಾವು ಯಾವ ಹಾದಿಯಲ್ಲಿದ್ದೇವೆ ಅನ್ನೋದು ತಿಳಿಯುತ್ತದೆ. ಅಂತಹದ್ದೇ ಒಂದು ಉದಾಹರಣೆ ಕೇವಲ ಹದಿನೈದು ದಿನಗಳ ಹಿಂದೆ ಈ ಒಂದು ಕುಟುಂಬದ ಕುಡಿಗೆ ಮಲೇರಿಯಾ ಬಂತು. ಮಗುವನ್ನು ಕೂಡ ಸರಿಯಾಗಿ ತೆಗೆದುಕೊಂಡು ಹೋಗೋದಕ್ಕೆ, ಚಿಕಿತ್ಸೆ ಕೊಡಿಸೋದಕ್ಕೆ ಸಾಧ್ಯವಾಗದೆ ಮಗು ಮೃತಪಟ್ಟಿತ್ತು. ಆ ಮಗುವಿನ ಅಂತ್ಯ ಸಂಸ್ಕಾರವನ್ನು ಕೂಡ ಅವರು ಚರಂಡಿ ನೀರಿನಲ್ಲಿ ಅಥವಾ ಏನು ಆ ಬಂಡಿ ದಾರಿ ಇತ್ತು ಅದನ್ನು ಮುಚ್ಚಿ ಹಾಕಿರೋದ್ರಿಂದ ಬದಲಿ ದಾರಿಯನ್ನು ಬಳಸ್ಕೊಂಡು ಬಂದು ಅಂತಿಮ ಸಂಸ್ಕಾರ ಮಾಡಲಾಯಿತು. ಇಂತಹ ಒಂದು ದಯನೀಯವಾದಂತಹ ಸ್ಥಿತಿ ಆನೇಕಲ್ ತಾಲೂಕು ಕಚೇರಿ ಅಂದ್ರೆ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಕೂಗಳತೆ ದೂರದಲ್ಲಿರುವಂತಹ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕಂಸಂದ್ರ ಅಗ್ರಹಾರ ಮತ್ತು ಚಿಕ್ಕ ಆಗಡೆಯ ಗಡಿ ಭಾಗದಲ್ಲಿ ಉಂಟಾಗಿದೆ. ಇಲ್ಲಿನ ಅಮ್ಮಯ್ಯಮ್ಮ ಎನ್ನುವರಿಗೆ ಸೇರಿರುವಂತಹ ಸರ್ವೆ ನಂಬರ್ ನೂರ ಹದಿನೆಂಟಕ್ಕೆ ಹೋಗೋದಕ್ಕೆ ಸಾಧ್ಯವಾಗದೆ ಈಗ ಈ ಕುಟುಂಬದವರು ದಲಿತ ಸಂಘರ್ಷ ಸೇನೆಯ ಮೊರೆ ಹೋಗಿದ್ದಾರೆ. ಇದರ ಸಂಸ್ಥಾಪಕ ಅಧ್ಯಕ್ಷ ಆಗಿರುವಂತಹ ಎ ಗೋಪಾಲ್ರವರು, ಹಾಗೆಯೇ ಮುಖಂಡರಾದಂತಹ ಮುರುಗೇಶ್, ರಾಮಸ್ವಾಮಿ, ಅಂಬರೀಶ್, ಭದ್ರಯ್ಯ ಮುಂತಾದವರು ಆಗಮಿಸಿ ಇವರಿಗೆ ನ್ಯಾಯ ಕೊಡಬೇಕು, ಇಲ್ದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಅಂತ ಹೇಳಿದ್ರು. ಮತ್ತು ಅಕ್ಕಪಕ್ಕದಲ್ಲಿದ್ದಂಥವ್ರನ್ನು ಕೂಡ ಈ ಸಂದರ್ಭದಲ್ಲಿ ಬಂಡಿ ದಾರಿಯ ಬಗ್ಗೆ ವಿಚಾರಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ఉందమ్మా, దారి దాకా ఉంది.
ಅಲ್ಲಿ ದಾರ್ಯಾಗ ಒಂದ್ ಎರಡು ದಿನ ಓಡಾಡ್ಲಿ ಬಿಡೋಣ, ಏನಾಗ್ಬಿಡುತ್ತೆ?
ಕೇಳಿ ಅವಾಗಲೇ ಬಿಟ್ಟಿದ್ರೆ ಲಕ್ಷಾಂತರ ರೂಪಾಯಿ ಉಳಿತಾ ಇತ್ತು ಅವ್ರಿಗ.
ಅಲ್ಲೊಂದು ಕಲ್ಲಿತ್ತು ನೋಡ,
ಬಾಂಡ್ ಕಲ್ಲು ಇದು, ಬಾಂಡ್ ಕಲ್ಲು ಇದು, ಬಾಂಡ್ ಕಲ್ಲು ಇದು. ಕಾಲುವೆ ಇಲ್ಲ, ರಾಜ್ ಕಾಲುವೆ ಇಲ್ಲ. ನೀವು ಬಿಟ್ಟಿರೋದ್ರಿಂದ ಕಾಲುವೆ ಆಗಿದೆ ಅಷ್ಟೇ. ಇಲ್ಲಿಂದ ಕೆರೆ ತನಕ ಸಿಂಗಲ್ ಡಾಟ್, ಸಿಂಗಲ್ ಡಾಟ್ ಅಂದ್ರೆ ಅದು ಕಾಲ್ದಾರಿ.
ಸಿಂಗಲ್ ದಾರಿನೇ ಇದು.
ನಾವು ಕೇಳಿದ್ದಕ್ಕೆ ಕಲ್ಲುಗಳು ಅಂದ್ರೆ ಅದು
ಒಬ್ಬ ಡೆವಲಪರ್ ವಿಲೇಜ್ ಮ್ಯಾಪ್ ತಗೊಂಡು ಎಲ್ಲೆಲ್ಲಿ ಕಾಲ್ದಾರಿ ಐತೆ ಅಲ್ಲಿ ಬಿಡ್ಬೇಕು ಒಂದು, ಹೌದಾ? ಇಲ್ಲಿಂದ ಕೆರೆ ತನಕ ಇದೆ ಅಂದ್ರೆ ಇಲ್ಲಿಂದ ಕಾಂಪೌಂಡ್ ಯಾರನ್ನ ಕೇಳ್ಕೊಟ್ಟಿದ್ರು ಅವರು?
ಅಲ್ಲ, ಆ ಕಲ್ಲು ನಾವು ಆ ಕಲ್ಲು ಹಾಕಿದ್ ನಾವೇನೆ ಅದನ್ನ.
ಅಲ್ಲ ಇರ್ಲಿ, ಈಗ ಇವ್ರ ತಪ್ಪು ಸ್ವಲ್ಪ.
ನಕಾಶೆ ರಸ್ತೆ ಇದ್ರೆ ಎಂಟಡಿದು ಯಾರ್ಯಾರು ಆಜು ಬಾಜುದವ್ರು ಇದ್ದಾರೆ ಅವ್ರೆಲ್ಲ ನೋಟಿಸ್ ಏನಿದೆಯೋ ದಾರಿ ಯಾರ್ಯಾರು ಒತ್ತುವರಿ ಸರ್ವೆ ಮಾಡ್ತಾರೆ, ಅವ್ರವ್ರ ಅನುಕೂಲ ಆಗುತ್ತೆ, ನಿಮ್ಮೊಬ್ಬರಿಗೆಲ್ಲ.
ಇಶ್ಯೂ ಮಾಡ್ತಾರೆ. ಎಲ್ರಿಗೂ ಅನುಕೂಲ
ಆ ರಸ್ತೆನ ಸರ್ಕಾರ ಅವ್ರು ಬಿಡ್ಕೊ ಬಿಡ್ಸ್ಕೊಡ್ಬೇಕಾದ ಜವಾಬ್ದಾರಿ ಅವ್ರದ್ದು. ಸುಮ್ಮನೆ ನೀವು ಅಕ್ಕಪಕ್ಕದವ್ರು ಯಾಕೆ ನಿಮಗೆ ವಾದ ವಿವಾದ?
ಅದ್ರಲ್ಲಿ ಏನೈತೆ?
ಕೇಳಿ ಕೇಳಿದ್ರಲ್ಲಿ ಏನೈತೆ?
ಇವಾಗ ದಾರಿ ದಾರಿ ಅಂತ ನಾವು ಇವಾಗ ನಮ್ದು ನಾಲ್ಕು ಗುಂಟೆ ನಾವು ಬಿಟ್ಟಿದ್ದೀವಿ, ಎರಡನೇ ಸರ್ವೆ ನಂಬರ್. ನಾವ್ ಯಾರನ್ನ ಕೇಳೋಣ?
ನೀರು ಬಿಡೋವರೆಗೂ ನೀವು ಓಡಾಡ್ರಮ್ಮ. ನೀರು ಬಿಟ್ಟ ಮೇಲೆ ಅಲ್ಲಿ ಅಡ್ಡ ಕೂಡ ತೋಟ ಜನ ಬರ್ತೈತೆ.
ಯಾರು ಕಿತ್ತಾಡಿದ್ರಿ ಇಲ್ಲಿ?
ಅಲ್ಲಿ ಆ ದಾರಿಯಲ್ಲಿ ಓಡಾಡ್ತಾ ಇದ್ರೆ ನೋಡೋಣ ಇಲ್ಲಿ. ಆ ದಾರಿ ಇದ ಈ ಚಿಕ್ಕ ದಾರಿ.
ಹೌದು, ಹೀಗೆ ಹುಲ್ಲುಗಾವಲಿನಂತೆ ಕಾಣಿಸ್ತಾ ಇರುವಂತದ್ದು ಇದು ಸರ್ವೆ ನಂಬರ್ ನೂರ ಹದಿನೆಂಟು, ಒಂದು ಎಕರೆ ಹತ್ತು ಕುಂಟೆ. ಇದು ಗ್ರೀನ್ ಸಿಟಿಗೆ ಹೊಂದಿಕೊಂಡಿರುವಂಥದ್ದು. ಇಲ್ಲಿ ರಿಯಲ್ ಎಸ್ಟೇಟ್ನವರು ಈ ಭೂಮಿಗೆ ದಾರಿಯನ್ನ ಬಂದ್ ಮಾಡಿದ್ರೆ ಸುಲಭವಾಗಿ ನಮಗೆ ಈ ಜಮೀನನ್ನು ಕೊಟ್ಬಿಡ್ತಾರೆ. ಇದೊಂದು ದಲಿತರಿಗೆ ಸೇರಿರುವಂತಹದ್ದು. ಆರು ಕಾಸಿನ ಬೆಲೆಗೆ ಮೂರು ಕಾಸನ್ನು ಕೊಟ್ಟು ಕೊಂಡ್ಕೊಳ್ಳೋಣ ಎನ್ನುವಂಥ ಹುನ್ನಾರ ಇರಬಹುದು ಅಂತ ಶಂಕಿಸಲಾಗ್ತಾ ಇದೆ. ಈ ಒಂದು ಜಮೀನಿಗೆ ಹೋಗೋದಕ್ಕೆ ದಾರಿಯನ್ನ ಬಂದ್ ಮಾಡಿದ್ದಾರೆ. ಇಲ್ಲೊಂದು ಮನೆ ಇದೆ, ಆ ಮನೆಗೂ ಕೂಡ ಹೋಗುವಂತಹ ದಾರಿಯನ್ನು ಬಂದ್ ಮಾಡಿರೋದ್ರಿಂದ ಈ ಕುಟುಂಬ ಇದೀಗ ಪರಿತಪಿಸುವಂತಹಾಗಿದೆ. ಈಗ ದಾರಿಗಾಗಿ ಅಂಗಲಾಚುವಂತ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ಹೋರಾಟವನ್ನು ಆರಂಭಿಸಿರುವಂತಹ ದಲಿತ ಸಂಘರ್ಷ ಸೇನೆ ಗಂಭೀರವಾದಂತಹ ಎಚ್ಚರಿಕೆಯನ್ನು ತಾಲೂಕು ಆಡಳಿತ ಮತ್ತು ಬಲಾಢ್ಯರಿಗೆ ನೀಡಿದ್ದು ಹೀಗೆ.
ಆನೇಕಲ್ಲು ತಾಲೂಕು ಅಂದರೆ ಒಂದು ರಾಗಿ ನಾಡು, ಒಂದು ರಾಗಿ ನಾಡಾಗಿ ಒಂದು ಆನೇಕಲ್ ತಾಲೂಕು ಎಲ್ಲ ಕಡೆನೂ ಒಂದು ಪ್ರಸಿದ್ಧವಾದ ಒಂದು ತಾಲೂಕಿದು. ಈ ತಾಲೂಕಲ್ಲಿ ಇವತ್ತು ಎಲ್ಲಿ ನೋಡಿದ್ರು ಹೆಚ್ಚು ಹೆಚ್ಚು ಹೆಚ್ಚೆಚ್ಚಾಗಿ ಲೇಔಟ್ಗಳು ಮತ್ತು ಕಮರ್ಷಿಯಲ್ ಕಾ ಏನು ಅಪಾರ್ಟ್ಮೆಂಟ್ಸ್ಗಳಾಗಿರ್ಬೋದು, ಲೇಔಟ್ಗಳಾಗಿರ್ಬೋದು, ಎಲ್ಲ ಕಡೆಯೂ ಲೇಔಟ್ಗಳಾಗ್ತಿದೆ. ಮಾಡಲಿ, ಅಭಿವೃದ್ಧಿ ಆಗಲಿ. ಇವತ್ತು ಒಂದು ಬಡ ಕುಟುಂಬ ಏನು ಇವತ್ತು ಮುನಿಯಮ್ಮ ಅಂತೇಳಿ ಸ ಅಮ್ಮಯ್ಯಮ್ಮ ಅಂತೇಳಿ ಇವತ್ತು ಇಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದ ಇಲ್ಲಿ ವಾಸವಾಗಿರೋಂಥ ಒಂದು ಚಿಕ್ಕಗಡೆ ಸರ್ವೆ ನಂಬರು ನೂರ ಹದಿನೆಂಟರಲ್ಲಿ ವಾಸವಾಗಿದ್ದಾರೆ.
ಇವತ್ತು ಪಕ್ಕದಲ್ಲಿ ಬೃಹತ್ತಾಕಾರವಾದ ಒಂದು ಅಭಿವೃದ್ಧಿ ಒಂದು ಲೇಔಟ್ ಆಗ್ತಿದೆ. ನಾವು ಇವತ್ತು ತಹಸೀಲ್ದಾರ್ ಆನೇಕಲ್ ತಹಸೀಲ್ದಾರ್ ದಂಡಾಧಿಕಾರಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಏನೋ ವಿಚಾರ ಅಂತಂದರೆ, ಇವತ್ತು ಚಿಕ್ಕಗಡೆ ಗ್ರಾಮ ಗಡಿ, ಕಮ್ಮಸಂದ್ರ ಅಗ್ರಹಾರ ಗಡಿ ಮಧ್ಯದಲ್ಲಿ ಬಂಡಿ ದಾರಿ ಇದೆ. ಆ ಬಂಡಿ ದಾರಿ ಎಂಟಡಿ ರಸ್ತೆ. ಆ ದಾರಿನ ಇವತ್ತು ಸುತ್ತು ಕಾಂಪೌಂಡ್ ನೀವೆಲ್ಲ ನೋಡಿದಿರಿ, ಸುತ್ತು ಕಾಂಪೌಂಡ್ ಆಗಿದೆ. ಇವತ್ತು ಇಲ್ಲಿ ವಾಸವಾಗಿರೋ ಸುಮಾರು ವರ್ಷಗಳಿಂದ ವಾಸವಾಗಿರೋಂಥ ಅಮ್ಮಾಯಮ್ಮ ಅವರ ಕುಟುಂಬ ಇದೆ ಇಲ್ಲಿ. ಮತ್ತು ಅವರ ಪಿ ಏನವರು ಪಿತ್ರ ಪೂರ್ವಿಕರು ಸತ್ತಿರೋಂಥ ಒಂದು ಸಮಾಧಿಗಳು ಇದೆ. ಈಗ ನೋವಿನ ಸಂಗತಿ ಏನಪ್ಪ ಅಂತಂದರೆ, ಇವತ್ತು ಇವರಿಗೆ ಸುತ್ತು ಕಾಂಪೌಂಡ್ ಹಾಕ್ಕೊಂಡು ಇವತ್ತು ರಸ್ತೆ ಇಲ್ದಿರಂಗೆ ಮಾಡಿ, ಇವತ್ತು ಇಲ್ಲಿ ಸ ಏನು ನೀರು ನಿಲ್ಲೋ ಥರ ಒಂದು ಕಾಲುವೆ ಮಾಡಿ ಇವ್ರನ್ನ ಇಲ್ಲಿ ಒಕ್ಕಲೆಬ್ಬಿಸೋದಕ್ಕೆ ಈ ಕೆಲವು ಪ್ರಭಾವಿ ವ್ಯಕ್ತಿಗಳು ಇವ್ರಿಗೆ ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ ಅಂತಂದರೆ, ಒಂದು ಎರಡು ವರ್ಷದ ಮಗು ಕೂಡ ಈಗ ಹದಿನೈದು ದಿನಗಳ ನಂತರ ಹಿಂದೆ ತೀರೋಗಿದೆ. ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ದಾರಿ ವ್ಯವಸ್ಥೆ ಇಲ್ಲ, ಮತ್ತು ಇಲ್ಲಿಂದ ನೀರು ನಿಲ್ಲುವಂಥ ವ್ಯವಸ್ಥೆ, ಕಾಲುವೆಗಳು ತೆಗೆದು ಬಿಟ್ಟಿರೋಂಥದ್ದು, ಮತ್ತು ಅವ್ರಿಗೆ ಸಾಂಕ್ರಾಮಿಕ ರೋಗಗಳು ಹರಡೋಂಥದ್ದು, ಮತ್ತು ಶಾಲೆ ಮಕ್ಕಳು ಶಾಲೆಗೆ ಹೋಗ್ದಿರಂಗೆ ಆಳದಲ್ಲಿ ಇಲ್ದು ಹೋಗೋ ರೀತಿಯಲ್ಲಿ ಏನಪ್ಪ ಅಂತಂದ್ರೆ ಇವರಿಗೆಲ್ಲ ತೊಂದರೆಗಳು ಕೊಟ್ಟು ಇವ್ರನ್ನ ಒಕ್ಕಲೆಬ್ಬರಿಸಿ ಈ ಜಾಗನ ಒಡಿಬೇಕು ಅಂತೇಳಿ ಹುನ್ನಾರ ನಡೀತಾ ಇದೆ. ನಾವು ಕೇಳೋದಿಷ್ಟೇ, ಇವತ್ತು ಇಲ್ಲಿ ಸುತ್ತಮುತ್ತಲಿ ಏನು ಸ ಜಾಗ ಕಮ್ಮಸಂದ್ರ ಅಗ್ರಹಾರ ಸರ್ವೆ ನಂಬರ್ಗಳಾಗಿರ್ಬೋದು, ಚಿಕ್ಕಾಗಡೆ ಗ್ರಾಮದ ಸರ್ವೆ ನಂಬರ್ಗಳು ಗಡಿ ಏನಿದೆಯೋ ನಕಾಶದಲ್ಲಿ ಎಂಟಡಿ ಬಂಡಿದಾರಿ ಇದೆ. ಬಂಡಿದಾರಿ ಇರಬೇಕಾದ್ರೆ ಇವತ್ತು ಏನು ಇವತ್ತು ಪಂಚಾಯಿತಿ ಪಿ ಡಿ ಒಗಳಾಗಿರ್ಬೋದು, ತಹಸೀಲ್ದಾರ್ಗಳಾಗಿರ್ಬೋದು, ಇವತ್ತು ದಾರಿಗಳನ್ನೇ ಮುಚ್ಚಾಕ್ಬಿಟ್ರೆ, ಇವತ್ತು ಆ ದಾರಿ ಇದ್ದಿದ್ರೆ ಇವತ್ತು ಇಲ್ಲಿ ಇವರು ರಾಗಿ ಬೆಳೀತಿದ್ರು. ಅವರು ರಾಗಿ ಬೆಳೆದ್ರೆ ಅವ್ರ ಜೀವನಕ್ಕೆ ಆಹಾರವಾಗ್ತಿತ್ತು. ಇವತ್ತು ರಾಗಿ ಬೆಳೆಯೋಕೆ ಒಂದು ದಾರಿ ಇಲ್ದಿರ, ಅಂದರೆ ಟ್ರ್ಯಾಕ್ಟ್ರ್ ಆಗಿರಲಿ ಒಂದು ಓಡಾಡೋಕ್ಕೆ ದಾರಿ ಇಲ್ದಿರಂಗೆ ಮಾಡೋಕ್ಕೆ ಇವತ್ತು ಆಹಾ ಅವರ ಒಂದು ಆಹಾರವನ್ನು ಕಿತ್ಕೊಂಡಿದ್ದಾರೆ. ಇವತ್ತು ಅವರು ಹಸು ಊಟವನ್ನು ಕಿತ್ಕೊಳ್ಳೋಂಥ ಕೆಲಸ ಕೆಲವು ಕಿಡಿಗೇಡಿಗಳು ಮಾಡಿದ್ದಾರೆ. ಆದರೆ ನಾನು ಇವತ್ತು ಮಾಧ್ಯಮದ ಮುಖಾಂತರ ತಿಳಿಸೋದಿಷ್ಟೇ, ನಾವು ಇವತ್ತು ಸಂಬಂಧಪಟ್ಟ ಅಧಿಕಾರಿ ಏನು ತಾಲೂಕು ತಹಸೀಲ್ದಾರರಾದ ಶಶಿಧರ್ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ಏನು ಹೇಳಿದಾರೆ, ಕೂಡಲೇ ನಾವು ಸರ್ವೆ ಮಾಡಿಸಿ ಆ ಜಾಗ ಒತ್ತುವರಿ ಆಗಿದ್ದರೆ ನಾವು ಕೂಡಲೇ ನಾವು ಬಿಡಿಸ್ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ.
ಇನ್ನು ಅಮ್ಮಯ್ಯನವರ ಕುಟುಂಬಕ್ಕೆ ಸೇರಿರುವಂತಹ ಕುಡಿ ಒಂದು ಅಮ್ಮಯ್ಯಮ್ಮನವರ ಮೊಮ್ಮಗು ಮಲೇರಿಯಾ ರೋಗಕ್ಕೆ ತುತ್ತಾಗಿರುವಂತದ್ದು. ಅಂದ್ರೆ ಈ ಮಗುವನ್ನ ಸಕಾಲಕ್ಕೆ ಕರೆದುಕೊಂಡು ಹೋಗಿ ಇವರಿಗೆ ಚಿಕಿತ್ಸೆಯನ್ನು ಕೊಡಿಸೋದಕ್ಕೆ ಮತ್ತು ರಸ್ತೆಯಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಮಗು ಮೃತಪಟ್ಟಿದೆ ಅಂತೇಳಿ ಈ ಒಂದು ಕುಟುಂಬದ ದಯನೀಯ ಸ್ಥಿತಿಯನ್ನ ತಿಳಿಸಿದ್ದು ಹೀಗೆ.
ಅದು ನನ್ನ ಬಾಮೈದನ ಮಗು ಇಲ್ಲೇ ಇದ್ದಿದ್ದು, ಹಾಸ್ಪಿಟ್ಲ್ಗೆ ಹೋಗಿದೆ. ಬೇಕಾದರೆ ನಾನು ನನ್ನ ಮೊಬೈಲಲ್ಲಿ ಪ್ರೂಫ್ ಇದೆ, ತೋರಿಸ್ತೀನಿ. ಮಲೇರಿಯಾ ರೋಗ ಏನೋ ಬಂದುಬಿಟ್ಟು ಇಲ್ಲೇ ಇತ್ತು. ಎತ್ಕೊಂಡು ಹೋಗೋಕೆ ಇವ್ರ ಹತ್ರ ಗಾಡಿ ಕೂಡ ಇಲ್ಲ. ಯಾರೋ ಮಗುವ್ರ ತಂದೆ ಹತ್ರ ಗಾಡಿ ಕೂಡ ಇಲ್ಲ. ಇವ್ರು ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರಬೇಕು. ಅಲ್ಲಿ ಗೇಟ್ ಗಂಟ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರಬೇಕು. ಅದರಿಂದ ಸ್ವಲ್ಪ ಕಾಯಿಲೆ ಜಾಸ್ತಿ ಆಗಿ ಇದಾಗಿ ಸತ್ತೋಯ್ತು ಸರ್. ಮದುವೆ ಆಗಿ ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಯಿತು. ನಾನು ಮದುವೆ ಆದಮೇಲೆ ಇಲ್ಲಿ ಮನೆಗೆ ಟೂ ವೀಲರಲ್ಲೇ ಬರ್ತಾಯಿದ್ದಿದ್ದು. ಈ ನಡುವೆ ಇಲ್ಲಿ ದಾರಿ ಮುಚ್ಚಿಬಿಟ್ಟಿರೋದ್ರಿಂದ ಟೂ ವೀಲರು ಕಾರ್ ಬರೋಕ್ಕಾಗ್ತಾಯಿಲ್ಲ. ನನ್ನ ನಾದಿನಿ ನಾದಿನಿ ಗಂಡ ಮಕ್ಕಳು ಇಲ್ಲೇ, ನಮ್ಮ ಅತ್ತೆ ಅತ್ತೆ ಮಕ್ಕಳು ಎಲ್ಲ ಸಾಯಂಕಾಲ ಹೊತ್ತು ಇಲ್ಲೇ ಇರ್ತಾರೆ. ಹಸುಗಳು ಒಂದು ಎಂಟು ಹಸು ಇತ್ತು, ಎಲ್ಲ ದೊನ್ ದಾರಿಗೆ ತೊಂದರೆ ಕೊಟ್ಟಿರೋದ್ರಿಂದ ಇವಾಗ ಎಲ್ಲ ಹಸುಗಳು ಮಾರಿ ಎರಡು ಹಸುಗಳು ಇಟ್ಕೊಂಡಿದ್ದಾರೆ. ಅದು ಇವಾಗ ಬರೋಕ್ಕಾಗ್ತಾಯಿಲ್ಲ, ಇವಾಗ ದಾರಿ ಮುಚ್ಚಿಬಿಟ್ಟಿದ್ದಾರೆ. ನಮಗೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ದಾರಿ ಬಿಡಿಸ್ಕೊಡ್ಬೇಕು. ನಾವು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿರೋದ್ರಿಂದ ಈ ಜಮೀನು ಎಸ್ ಸಿ ಎಸ್ ಟಿ ಇದ್ದೀನಿ, ಅದಕ್ಕೋಸ್ಕರ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ, ನಮ್ಗೆ ದಾರಿ ಬಿಡಿಸ್ಕೊಡ್ಬೇಕು ಸರ್.
ಹಾಗೆ ಇದೇ ಸಂದರ್ಭದಲ್ಲಿ ಈ ಒಂದು ಹೋರಾಟದ ಬಗ್ಗೆ ಇನ್ನಿತರೆ ಮುಖಂಡರು ಕೂಡ ತಮ್ಮ ಅಹವಾಲನ್ನು ಮಂಡಿಸಿದ್ದು ಹೀಗೆ.
ಇನ್ನು ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದ್ರೂ ನಮ್ಮ ದಲಿತರಿಗೆ ಈ ದೇಶದಲ್ಲಿ ಇನ್ನೂ ಸ್ವಾತಂತ್ರ್ಯ ಸಿಗಲಿಲ್ಲ. ಯಾಕಂತಂದರೆ ಇವತ್ತು ಈ ಕಮ್ಮಸಂದ್ರ ಅಗ್ರಹಾರದಲ್ಲಿ ನಮ್ಮ ದಲಿತ ಕುಟುಂಬದ ಅಮ್ಮಯ್ಯಮ್ಮನವ್ರಿಗೆ ಆಗಿರಕ್ಕಂತಹ ಸಮಸ್ಯೆ ಏನಿದೆ ಇವತ್ತು ಮಾಧ್ಯಮ ಮಿತ್ರರು ನೀವೇ ನೋಡ್ತಾ ಇದ್ದೀರಾ. ಸುತ್ತ ಈ ಒಂದು ಎಕರೆ ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಸರ್ವೆ ನಂಬರ್ ಚಿಕ್ಕಾಗಡೆ ಸರ್ವೆ ನಂಬರ್ ಇದು ನೂರ ಹದಿನೆಂಟು, ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಇಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷ ವಾಸವಾಗಿರುವಂಥ ಅಮ್ಮಯ್ಯಮ್ಮನವ್ರ ಕುಟುಂಬ, ಅವರು ಅವ್ರ ತಂದೆ, ಅವ್ರ ಗಂಡ, ಅವ್ರ ಮಾವ ಪ್ರತಿಯೊಬ್ಬರನ್ನು ಇಲ್ಲೇ ಮುಚ್ಚಿರಕ್ಕಂಥದ್ದು. ಹೀಗಾಗಿ ಇಲ್ಲಿ ಮೊನ್ನೆ ಹದಿನೈದು ದಿನ ಆಗಿದೆ ಒಂದು ಮಗು ತೀರೋಗಿ. ಆ ಮೊಮ್ಮಗು, ಅಮ್ಮಯ್ಯಮ್ಮನ ಮೊಮ್ಮಗು ಮೊಮ್ಮಗುನ ಎತ್ಕೊಬಂದು ಇಲ್ಲಿ ಮುಚ್ಚೋದಕ್ಕೂ ಸಹ ಇಲ್ಲಿ ದಾರಿ ಇಲ್ಲ. ನೀವೇ ಕಾಣ್ತಾ ಇದ್ದೀರಾ, ಇಲ್ಲಿ ಸುತ್ತ ಈ ಕಡೆ ಗ್ರೀನ್ ಸಿಟಿ ಅಂತ ಒಂದು ಲೇಔಟ್ ಮಾಡಿದ್ದಾರೆ, ಆ ಕಡೆ ಗ್ರೀನ್ ಹೌಸ್ಗಳಿದೆ. ಇಲ್ಲಿ ಸೆಂಟ್ರಲ್ಲಿ ಮಾತ್ರ ಇಲ್ಲಿ ದಲಿತರ ಒಂದು ಎಕರೆ ಜಮೀನಿದೆ. ಸುತ್ತ ಬರೀ ಮೇಲ್ವರ್ಗದ ಜಾತಿಯವರಿದ್ದಾರೆ. ಇಲ್ಲಿ ಅವರು ಈ ತುಂಬ ಜಾತಿವಾದ ಕಿರುಕುಳವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಈ ಒಂದು ಎಕರೆ ಏನಾದರೂ ಮಾಡಿ ಇವ್ರ ಹತ್ರ ನಾವು ಕಬಳಿಸ್ಬಿಡ್ಬೇಕು ಅಂತ, ಇಲ್ಲಿಂದ ಇವ್ರನ್ನ ಖಾಲಿ ಮಾಡಬೇಕಂತ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಹೊತ್ತು ಜಾತಿ ಬಗ್ಗೆ ಮಾತಾಡೋದು, ಮತ್ತು ಇಲ್ಲಿ ಆ ನೀರುಗಳು ಬಿಟ್ಬಿಡೋದು, ಮೋರಿ ನೀರು ಬಿಡೋದು, ಕಾಲುವೆ ಎತ್ತುಬಿಟ್ಟು ಅವ್ರ ಮಕ್ಕಳು ಶಾಲೆಗೆ ಹೋಗ್ದಿದ್ದಂಗೆ ಮಾಡಿರಕ್ಕಂಥದ್ದು ಪ್ರತಿಯೊಂದು ನೀವೇ ಗಮನಿಸ್ತಾ ಇದ್ದೀರಾ.
ಮಧ್ಯಭಾಗದಲ್ಲಿ ಒಂದು ಕಾಲ್ದಾರಿ ಇದೆ, ಎಂಟಡಿ ಬರುತ್ತೆ ಅದು. ಅದು ಮೈನ್ ದಾರಿ ಸ್ಟಾರ್ಟ್ ಆಗಿ ಕೆರೆ ತನಕನೂ ಅದು ಎಂಡಾಗುತ್ತೆ. ಈ ಅಕ್ಕಪಕ್ಕದವರೆಲ್ಲ ಇವರು ಅಮ್ಮಯ್ಯಮ್ಮ ನಮ್ಮ ಅಕ್ಕವರು ಸುಮಾರು ಎಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಅವ ನಮ್ಮ ಅಕ್ಕವ್ರನ್ನ ಮದುವೆ ಮಾಡಿಕೊಟ್ಟು ಎಪ್ಪತ್ತು ವರ್ಷ ಆಗಿದೆ. ಆದ್ರೂ ಇವ್ರಿಗೆ ಎಲ್ಲ ಕಡೆಯಿಂದ ತುಂಬ ತೊಂದರೆಗಳಾಗ್ತಾ ಇದೆ. ನಮ್ಮ ಅಕ್ಕವರು ಅಂದರೆ ನಮ್ಮ ಮಾವ ಚಿನ್ನಪ್ಪ ಅವ್ರು ತೀರ್ಕೊಂಡಿದ್ದಾರೆ. ಅವ್ರ ತಂದೆಯವ್ರ ಕಾಲದಿಂದನೂ ಅವರು ತೋಟಿ ಕೆಲಸ ಮಾಡ್ಕೊಂಡಿದ್ದು ಬಂದಿರೋಂಥ ಜಾಗ ಇದು. ಆದರೂ ಈ ಜಾಗ ಒಂದು ನಾಲ್ಕು ಎಕರೆ ಇದ್ದು ಅದರಲ್ಲಿ ಬೇರೊಬ್ರು ತೊಗೊಂಡ್ಬಿಟ್ಟಿದ್ದಾರೆ. ಇವ್ರಿಗೆ ಸಂಬಂಧಪಟ್ಟಂಗೆ ಒಂದು ಎಕರೆ ಇದೆ. ಒಂದು ಎಕರೆಗೆ ಇವರು ಎಲ್ಲ ಕಡೆಯಿಂದ ಕವರ್ ಮಾಡಿರೋದ್ರಿಂದ ಕಾಂಪೌಂಡ್ ಹಾಕಿ ಓಡಾಡೋದಕ್ಕೆ ತುಂಬ ತೊಂದರೆ ಆಗಿದೆ. ಈ ಕಡೆ ಕಾಣ್ತಾ ಇದೆ ದಾರಿ ಇಲ್ಲವೇ ಇಲ್ಲ. ಆ ಕಾಲುವೆ ಒಂದು ಬಿಟ್ಟಿದ್ದಾರೆ. ಎಂಟಡಿನ ಎಲ್ಲರೂ ಒತ್ತುವರಿ ಮಾಡಿಕೊಂಡು ಎರಡಡಿ ಕೂಡ ಇಲ್ಲ. ಮಳೆ ಬಂದರೆ ಯಾವುದೇ ಕಾರಣಕ್ಕೂ ನಡೆಯೋಕ್ಕಾಗಲ್ಲ. ಹದಿನೈದು ದಿವಸಗಳ ಹಿಂದೆ ಒಂದು ಮಗು ತೀರ್ಕೊಂಡಿದೆ. ಅಂದರೆ ನಮ್ಮ ಅಕ್ಕನಿಗೆ ಮೊಮ್ಮಗ, ಚಿಕ್ಕ ಮಗು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕಾಗದೆ ಕಾರಣಾಂತರಗಳಿಂದ ಇವರೇ ವಾರಸುದಾರರು ಈ ಇದಕ್ಕೆ. ಈ ಮಗು ಸಾಯೋದಕ್ಕೂ ಇವರು ಯಾರು ತೊಂದರೆಗಳು ಕೊಟ್ಟಿದ್ದಾರೆ ದಾರಿ ಬಿಡದೆ, ಇವರೇ ಕಾರಣಕರ್ತರು. ಆದ್ದರಿಂದ ನಮ್ಮ ಗೋಪಾಲ್ ಸಾರು ಮತ್ತು ಇವರು ಅಧ್ಯಕ್ಷರು ಮುರುಗೇಶ್ ಅವರು, ಇವ್ರಿಗೆಲ್ಲ ಇವ್ರು ಹೇಳಿರೋದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಬಂದು, ನಾವು ಆಲ್ರೆಡಿ ಈಗ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ, ಆಮೇಲೆ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ಸರ್ವೆ ಡಿಪಾರ್ಟ್ಮೆಂಟ್ ಏನಿದೆ ಎಲ್ಲರೂ ಬಂದು ಇವ್ರಿಗೆ ಸಹಕರಿಸಿ ದಯವಿಟ್ಟು ದಾರಿ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಮ್ಮ ಗೋಪಾಲ್ ಸಾರ್ ಇದ್ದಾರೆ ಮತ್ತು ತಾಲೂಕು ಅಧ್ಯಕ್ಷ ಮುರುಗೇಶ್ ಅವ್ರ ಮುಖದ ಸಮ್ಮುಖದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ.
ಹಾಗಾಗಿ ಇದೀಗ ಈ ಒಂದು ಕುಟುಂಬ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದೆ. ಏನು ಬಂಡಿದಾರಿಗಳು, ರಾಜಕಾಲುವೆಗಳು, ಕಾಲುದಾರಿಗಳು, ಗುಂಡು ತೋಪುಗಳು, ಹಾಗೆಯೇ ಗೋಮಾಳಗಳು ಇವೆಲ್ಲವನ್ನು ಕೂಡ ನುಂಗಿ ಹಾಕಿರುವಂತಹ ರಿಯಲ್ ಎಸ್ಟೇಟ್ ಮಾಫಿಯಾದವರು ಇದೀಗ ಬಡವರು ಓಡಾಡಲು ಬಳಸುವಂತಹ ದಾರಿಗಳಿಗೂ ಕೂಡ ಕಲ್ಲು ಹಾಕಿದ್ದಾರಾ? ಇದೆಲ್ಲ ಪ್ರಶ್ನೆಗಳು ಕೂಡ ಇದೀಗ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಆಡಳಿತ, ತಾಲೂಕು ದಂಡಾಧಿಕಾರಿಗಳು ಉತ್ತರಿಸಬೇಕಿದೆ. ಇವರಿಗೆ ರೈತನ ಜಮೀನಿಗೆ ದಾರಿಯನ್ನ ಬಿಡಲೇಬೇಕು ಅಂತ ಕಾನೂನಿದ್ರೂ ಕೂಡ ಈ ಒಂದು ಭೂಮಿಗೆ ದಾರಿಯನ್ನ ಬಿಡದೆ ಮೊಂಡಾಟ ಮಾಡ್ತಿದ್ದಾರಾ? ಅಷ್ಟು ಪ್ರಭಾವಿಗಳಾಗಿದ್ದಾರಾ ಗ್ರೀನ್ ಸಿಟಿ ಅವರು ಅಥವಾ ಅಕ್ಕಪಕ್ಕದವರು ಎಂಬುದೇ ಇಲ್ಲಿನ ಮುಖ್ಯ ಪ್ರಶ್ನೆ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.